ನಮಸ್ಕಾರ. ನಮ್ಮ ಯೋಚನೆಗಳು ಹೇಗಿರ್ಬೇಕಂದ್ರೆ ನಮ್ಮ ಯೋಚನೆಗಳು ಹೇಗಿರ್ಬೇಕಂದ್ರೆ ಇತರರು ಕೂಡ ನಮ್ಮ ಯೋಚನೆಗಳ ಬಗ್ಗೆ ಯೋಚಿಸುವಂತಿರ್ಬೇಕು. ಅಂತ ಉನ್ನತವಾದ ಯೋಚನೆಗಳು ನಮ್ಮ ಇರಬೇಕು, ವಿಚಾರಗಳು ನಮ್ಮ ಇರಬೇಕು. ಒಳ್ಳೆಯ ವಿಚಾರಗಳು ನಮ್ಮವಾಗಿದ್ದವು ಅಂದ್ರೆ ಇತರರು ಕೂಡ ಆ ವಿಚಾರಗಳ ಬಗ್ಗೆ ವಿಚಾರಣೆ ಮಾಡ್ತಾರೆ, ವಿಚಾರಿಸ್ತಾರೆ, ಅವರು ಕೂಡ ಯೋಚಿಸ್ತಾರೆ. ಆ ರೀತಿಯ ಯೋಚನೆಗಳು ನಮ್ಮವಾಗಿರಬೇಕು. ಇತರರು ಕೂಡ ಮೆಚ್ಚುವಂಥ ಯೋಚನೆಗಳು ನಾವು ಮಾಡಬೇಕು, ವಿಚಾರಗಳು ನಾವು ಮಾಡಬೇಕು. ನಾವೆಲ್ಲ ಹೆಂಗೆ ಮಾಡ್ತೀವಿ ಅಂದರೆ ತುಂಬ ಸಣ್ಣ ಸಣ್ಣ ಯೋಚನೆಗಳು ಮಾಡಿ ಜೀವನ ಮತ್ತು ಮಟ್ಟವನ್ನು ನಾವು ಇಳಿಸ್ತೀವಿ. ನಮ್ಮ ಜೀವನದ ಮಟ್ಟವನ್ನು ನಾವೇ ಇಳಿಸ್ತೀವಿ. ಅದು ಅವಶ್ಯಕತೆ ಇಲ್ಲ. ನಮ್ಮ ಜೀವನದ ಮಟ್ಟವನ್ನು ನಾವು ಉನ್ನತಕ್ಕೇರಿಸಬೇಕು ಅಂದರೆ ನಮ್ಮ ಮೊದಲು ನಮ್ಮ ಯೋಚನೆಗಳು ಚೆನ್ನಾಗಿರ್ಬೇಕು. ಆ ಯೋಚನೆಗಳು ಚೆನ್ನಾಗಿದ್ದವು ಅಂದರೆ ನಮ್ಮ ಜೀವನದ ಮಟ್ಟ ತಾನೇ ಉನ್ನತ ಮಟ್ಟಕ್ಕೆ ಹೋಗ್ತದೆ. ಯಾವ ರೀತಿ ಬಲೂನ್ನಲ್ಲಿ ಜಲಜನಕದ ಒಂದು ವಾಯು ತುಂಬಿಕೊಂಡಂತೆ ಆ ಬಲೂನ್ ಮೇಲೆ ಏಳ್ತದೆ, ಹಾಗೆ ನಮ್ಮಲ್ಲಿನ ಒಳ್ಳೆಯ ವಿಚಾರಗಳು ನಮ್ಮಲ್ಲಿ ತುಂಬಿಕೊಂಡಂತೆ ನಮ್ಮ ಜೀವನವೂ ಕೂಡ ಮ್ಯಾಗೆ ಏರ್ತದೆ. ಅದಕ್ಕೆ ನಮ್ಮ ಯೋಚನೆಗಳು, ನಾವು ಒಂದು ಯೋಚನೆ ಮಾಡಿದೆವು ಅಂದರೆ, ಒಂದು ವಿಚಾರವನ್ನು ಹೇಳಿದೆವು ಅಂದರೆ, ಮಂಡಿಸಿದೆವು ಅಂದರೆ ಇತರರು ತಲೆದೂಗಬೇಕು ಅದ್ರ ಬಗ್ಗೆ. ಹೌದು, ಈತನ ಮಾತಿನಲ್ಲಿ ಸತ್ಯವಿದೆ, ವಾಸ್ತವಿಕತೆ ಇದೆ. ಅವಾಸ್ತವಿಕ ಮಾತುಗಳು, ಅವಾಸ್ತವಿಕ ಯೋಚನೆಗಳು ಬೇಡ. ಸಾಧಾರಣ ಯೋಚನೆಗಳು ಬೇಡವೇ ಬೇಡ. ಸ್ವಲ್ಪ ವಿಶೇಷ ಯೋಚನೆಗಳಿರಲಿ, ವಿಶೇಷ ವಿಚಾರಗಳು ಇರಲಿ. ಆಗಿತ್ತು ಅಂದರೆ ಇತರರು ಕೂಡ ಅವುಗಳನ್ನು ಗೌರವದಿಂದ ಸ್ವೀಕರಿಸ್ತಾರೆ. ಬರೀ ಸ್ವೀಕರಿಸೋದಿಲ್ಲ, ಗೌರವದಿಂದ ಸ್ವೀಕರಿಸ್ತಾರೆ ಮತ್ತು ನಿಮ್ಮನ್ನು ಕೂಡ ಗೌರವಿಸ್ತಾರೆ. ಆಗ ನಿಮ್ಮ ಜೀವನದ ಮಟ್ಟ ಸ್ವಲ್ಪ ಉನ್ನತಕ್ಕೆ ಇರ್ತದೆ. ಜೀವನದ ಮಟ್ಟ ಏನಾಗ್ತದೆ? ಉನ್ನತಕ್ಕೆ ಇರ್ತದೆ. ಉನ್ನತಕ್ಕೆ ಇರೋದಂದರೆ ಜೀವನದಲ್ಲಿ ಒಂದು ಸಂತೃಪ್ತಿ ಹೆಚ್ಚಿಗೆ ಆಗ್ತದೆ ಅಷ್ಟೇ. ಉನ್ನತಕ್ಕೆ ಇರೋದಂದರೆ ಭಾಳಷ್ಟು ವೈಭವಯುತವಾದ ಜೀವನ ಇಲ್ಲ. ಆ ವೈಭವದ ಜೀವನವೂ ಆಗ್ಬೋದು, ಆದರೆ ಯೋಚನೆಗಳಿಂದ ಮಾತ್ರ ಬದುಕು ಸುಂದರ ಆಗ್ತದೆ. ಅದು ಮಾತ್ರ ಸತ್ಯ. ಬದುಕು ಸಂತೃಪ್ತ ಸಿಗ್ತದೆ, ಬದುಕಿನಲ್ಲಿ ಸಂತೃಪ್ತಿ ಹೆಚ್ಚಿಗೆ ಆಗ್ತದೆ. ಸಂತೃಪ್ತಿಗಿಂತಲೂ ಇನ್ನೇನು ಬೇಕು? ಎಲ್ಲ ಮಾಡೋದು ನಾವು ಸಂತೃಪ್ತ ಬದುಕಿಗಾಗಿ. ಆ ಸಂತೃಪ್ತ ಬದುಕು ಒಳ್ಳೆಯ ಯೋಚನೆಗಳಿಂದ ನಮ್ಗೆ ಸಿಗ್ತದಂದರೆ ನಾವ್ಯಾಕೆ ಮಾಡಬಾರ್ದು? ಅದಕ್ಕೆ ನಮ್ಮ ಯೋಚನೆಗಳು ಉತ್ತಮವಾಗಿರಲಿ, ಉನ್ನತವಾಗಿರಲಿ. ಅವು ಮತ್ತು ಕಾರ್ಯ ಸಾಧನೆ ಆಗುವಂಥ ಯೋಚನೆಗಳಿರ್ಬೇಕು. ಸುಮ್ಮನೆ ಕಾಲ್ಪನಿಕವಾಗಿ ಭಾಳಷ್ಟು ಹಂಗೆ ಹಿಂಗೆ ಹೇಳೋ ಯೋಚನೆಗಳೂ ಬೇಕಾಗಿಲ್ಲ. ಕೆಲವೊಂದು ಉನ್ನತವಾಗಿರ್ಬೇಕಂದ್ರೆ ಅದು ನಾವು ವಾಸ್ತವವಾಗಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯವಾಗದಂಥ ಯೋಚನೆಗಳಿರ್ತಾವೆ. ಅಂಥ ಯೋಚನೆಗಳ ಅವಶ್ಯಕತೆಯೂ ಬೆಲೆ ಇಲ್ಲ. ಅವು ಬಳಕೆಗೆ ಬರುವಂತಿರಬೇಕು ಮತ್ತು ಎಲ್ಲರೂ ಒಪ್ಪುವಂಥ ಯೋಚನೆಗಳಿರಬೇಕು. ಕೆಲವು ಜನರು ಒಪ್ಪುವಂಥ ಯೋಚನೆಗಳು ನಮಗಾಗಬೇಕು. ಸುಮ್ಮನೆ ಉನ್ನತವಾಗಿ ಯೋಚನೆಗಳಂದರೆ ಹಂಗೆ ಹಿಂಗೆ ಅಂತೇಳಿ ಬರೀ ಹೇಳ್ಕೊಂಡು ತಿರ್ಗಾಡಿದ್ರೆ ಆಗಲ್ಲ ಅದು. ಅದನ್ನು ನಮ್ಮ ಜೀವನಕ್ಕೂ ಉಪಯೋಗ ಆಗ್ಬೇಕು, ಇತರರ ಜೀವನಕ್ಕೂ ಉಪಯೋಗ ಆಗ್ಬೇಕು. ಮೊದಲು ನಮ್ಮ ಜೀವನಕ್ಕೆ ಉಪಯೋಗ ಆಗ್ಬೇಕು. ನಮ್ಮ ಜೀವನದಲ್ಲಿ ಆ ಯೋಚನೆಗಳನ್ನು ನಾವು ಅಳ ಅಳವಡಿಸ್ಕೊಂಡಿದ್ದೇವೆ ಅಂದ್ರೆ ಇತರರು ಕೂಡ ನಮ್ಮ ಯೋಚನೆಗಳಿಗೆ, ನಮ್ಮ ಮಾತುಗಳಿಗೆ ಬೆಲೆ ಕೊಡ್ತಾರೆ. ಯಾಕಂದರೆ ನಡೆಯಂತೆ ನುಡಿ, ನುಡಿಯಂತೆ ನಡೆಯಿತು ಅಂದ್ರೆ ಆ ನುಡಿಗೊಂದು ಶಕ್ತಿ ಇರ್ತದೆ ಅನ್ನೋ ಮಾತು ನಾ ಹೇಳಿದ್ದೆ ಈಗಾಗಲೇ. ಅದಕ್ಕೆ ನಮ್ಮ ಯೋಚನೆಗಳಂತೆ ನಮ್ಮ ನುಡಿ ಇರ್ತದೆ. ನಮ್ಮ ಯೋಚನೆಗಳಂತೆ ಏನಿರ್ತದೆ, ನಮ್ಮ ನುಡಿ ಇರ್ತದೆ. ಅದಕ್ಕೆ ನಮ್ಮ ಯೋಚನೆಗಳು ಉನ್ನತವಾಗಿರಬೇಕು. ಇತರರು ಆ ಯೋಚನೆಗಳ ಬಗ್ಗೆ ಯೋಚಿಸುವಂಥದ್ದು, ಹೌದಲ್ಲ, ಯೋಚಿಸಿ ಅವ್ರು ಹೆಂಗೆ ಅನ್ಬೇಕು, ಹೌದಲ್ಲ, ಎಷ್ಟು ಸರಳಾದ ಮಾತು, ಎಷ್ಟು ಸರಳ ಸತ್ಯವಾದ ವಿಚಾರಗಳನ್ನು ಎಷ್ಟು ಸರಳಾಗಿ ನಮ್ಮ ಮುಂದೆ ಹೇಳಕತ್ತಾನ ಅನ್ನೋ ಭಾವ ಅಲ್ಲಿ ಬರಬೇಕು. ಮತ್ತು ಇನ್ನೊಂದು ಏನಂದರೆ, ಇಷ್ಟು ಸರಳ ಸ ಪರಿಹಾರಗಳು, ಸಮಸ್ಯೆಗೆ ಪರಿಹಾರಗಳು ನಾವು ಹೇಳ್ಬೇಕಾದಂಥ, ಇತರರು ಕೇಳಿದಾಗ ನಾವು ಹೇಳ್ಬೇಕಾದಂಥ ಸಂದರ್ಭದಲ್ಲಿ ಆ ಯೋಚನೆಗಳು ಸರಳ ಆಗಿರ್ಬೇಕು ಅವರಿಗೆ, ಆ ಪರಿಹಾರಗಳು ಸರಳ ಆಗಿರ್ಬೇಕು, ಜಟಿಲವಾಗಿರ್ಬಾರ್ದು. ಅಂದಾಗ ಮಾತ್ರ ಆ ಯೋಚನೆಗಳಿಗೊಂದು ಬೆಲೆ ಬರ್ತದೆ. ಅದಕ್ಕೆ ನಮ್ಮ ಯೋಚನೆಗಳು ಇತರರು ಯೋಚಿಸುವಂಥ ಯೋಚನೆಗಳಾಗಿರಬೇಕು. ಧನ್ಯವಾದಗಳು.